ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠ ಇವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ. ಗದಗ್ನಲ್ಲಿ ಸಮಾನತೆಯ ರಥಯಾತ್ರೆ, ಸಮಾನತೆಯ ಬುತ್ತಿ. ಗದಗ್ ನಗರದಲ್ಲಿ ಸಮಾನತೆಯ ರಥಯಾತ್ರೆ, ಸಮಾನತೆಯ ಬುತ್ತಿ ಕಾರ್ಯಕ್ರಮ ಏಪ್ರಿಲ್ ಹತ್ತೊಂಬತ್ತರಿಂದ ಮೇ ಐದರವರೆಗೆ ಯುವ ಮುಖಂಡರಾದ ಶ್ರೀ ಅನಿಲ್ ಮೆಣಸಿನಕಾಯಿ ಅವರ ನೇತೃತ್ವದಲ್ಲಿ ಅಖಿಲ ಭಾರತ ಸಮಾನತೆ ಮಂದಿರ ಪ್ರತಿಷ್ಠಾಪನೆ ಮಹಾಸಭಾ ವತಿಯಿಂದ ವಿಶೇಷವಾಗಿ ಜರುಗಲಿದೆ. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘದ ಮಹಿಳಾ ಸದಸ್ಯರು ಸಮಾನತೆಯ ಕಾರ್ಯಕ್ರಮದ ಯಶಸ್ವಿಗೆ ಮುಳಗುಂದನಾಕ ಬಳಿಯ ಜಗದ್ಗುರು ರೇಣುಕಾಚಾರ್ಯ ಮಂದಿರ, ಮಹರ್ಷಿ ವಾಲ್ಮೀಕಿ ಮಂದಿರ, ಕನಕ ಭವನದ ಆವರಣದ ಕನಕದಾಸರ ಪುತ್ಥಳಿ, ನಗರಸಭೆ ಆವರಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ, ಹತ್ತಿಕಾಳಕೂಟದಲ್ಲಿರುವ ಬಸವೇಶ್ವರ ಪುತ್ಥಳಿ, ಬೆಳದಡಿ ಕಳಸಾಪುರದಲ್ಲಿರುವ ಸೇವಾಲಾಲ್ ಮಂದಿರ, ನಾಗಾವಿ ಗ್ರಾಮದಲ್ಲಿರುವ ಶಿಶುನಾಳ ಶರೀಫರ ಗದ್ದುಗೆಯ ಆವರಣಗಳಲ್ಲಿ ರಂಗೋಲಿಯ ಚಿತ್ತಾರ ಬಿಡಿಸಿ ಸಮಾನತೆ ಸಾರಿದ ಮಹರ್ಷಿಗಳು, ಮಹಾತ್ಮರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬುದ್ಧ, ಬಸವ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಜಗದ್ಗುರು ರೇಣುಕಾಚಾರ್ಯರು, ಕನಕದಾಸ, ಶಿಶುನಾಳ ಶರೀಫ, ಸಂತ ಸೇವಾಲಾಲ್ ಮಹಾರಾಜರು ಸಮಾನತೆ ಸಂದೇಶ ನೀಡಿ ನೂರಾರು ವರ್ಷಗಳು ಕಳೆದರೂ ಇನ್ನೂವರೆಗೂ ಅಸಮಾನತೆ ಮುಂದುವರೆದಿದೆ. ಸಮಾನತೆಯ ಸಂದೇಶಗಳನ್ನು ಭವಿಷ್ಯತ್ತಿನ ಪೀಳಿಗೆಯಲ್ಲಿ ಚಿರಸ್ಥಾಯಿಯಾಗಿ ಉಳಿಸಲು ಸಮಾನತೆ ಸಂದೇಶ ಸಾರಿದ ಮಹಾತ್ಮರನ್ನ ಸಮಾನತೆ ಮಂದಿರದಲ್ಲಿ ಪ್ರತಿಷ್ಠಾಪಿಸಿ ದೇಶದಲ್ಲಿ ಮೊದಲ ಬಾರಿಗೆ ಇಂಥದ್ದೊಂದು ದೂರದೃಷ್ಟಿಯುಳ್ಳ ವಿಶೇಷ ಕಾರ್ಯಕ್ರಮ ಅನಿಲ್ ಮೆಣಸಿನಕಾಯಿಯವರು ಹಮ್ಮಿಕೊಂಡಿರುವುದು ಜನಮೆಚ್ಚುವ ಕಾರ್ಯವಾಗಿದೆ. ಏಪ್ರಿಲ್ ಹತ್ತೊಂಬತ್ತರಂದು ಸಮಾನತೆಯ ರಥಯಾತ್ರೆ ಹಾಗೂ ಸಮಾನತೆಯ ಬುತ್ತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಅಂದು ಮಧ್ಯಾಹ್ನ ಮೂರು ಗಂಟೆಗೆ ಬಸವೇಶ್ವರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ವಿವಿಧ ವಾದ್ಯ ತಂಡಗಳೊಂದಿಗೆ ಸಮಾನತೆಯ ಸತ್ಪುರುಷರ ಮೂರ್ತಿಗಳೊಂದಿಗೆ ರಥಯಾತ್ರೆ ಪ್ರಾರಂಭಗೊಳ್ಳುವುದು. ಬಸವೇಶ್ವರ ಸರ್ಕಲ್, ಹತ್ತಿಕಾಳಕೂಟದಿಂದ ಹುಯಿಲ್ಗೋಳ್ ನಾರಾಯಣರಾವ್ ವೃತ್ತದಿಂದ ಸ್ಟೇಷನ್ ರಸ್ತೆ, ತೋಂಟದಾರ್ಯ ಮಠದ ಎದುರಿನ ರಸ್ತೆ ಮೂಲಕ ಮಹಾತ್ಮ ಗಾಂಧಿ ವೃತ್ತದಿಂದ ನಗರಸಭೆಯ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ರೋಟರಿ ಸರ್ಕಲ್, ಶಿವಯೋಗಿ ಪಂಡಿತ್ ಪುಟ್ಟರಾಜ್ ವೃತ್ತದಿಂದ ರಥಯಾತ್ರೆಯು ವೀರೇಶ್ವರ ಪುಣ್ಯಾಶ್ರಮ ತಲುಪುವುದು. ಸಂಜೆ ಗದಗ್ ಕೃಷಿ ಮಾರುಕಟ್ಟೆಯಲ್ಲಿರುವ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಬೃಹತ್ ಸಮಾನತೆ ಬಹಿರಂಗ ಸಭೆ ಸಮಾನತೆಯ ಬುತ್ತಿಯ ಗಂಟುಗಳನ್ನು ಬಿಚ್ಚುವ ಮೂಲಕ ವಿಶೇಷವಾಗಿ ಉದ್ಘಾಟನೆಗೊಳ್ಳಲಿದೆ. ಸಭೆಯಲ್ಲಿ ಶರಣರು, ಸಂತರು, ಸಾಹಿತಿಗಳು, ಶ್ರಮಿಕರು, ವಿವಿಧ ಸಂಘಟನೆ ಮುಖಂಡರುಗಳು ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ರಥಯಾತ್ರೆಯೊಂದಿಗೆ ಆಹ್ವಾನಿಸಿ ಸನ್ಮಾನ ಮಾಡುವುದರೊಂದಿಗೆ ಆಗಮಿಸಿದ ಸರ್ವರು ಸಮಾನತೆಯ ಬುತ್ತಿ ಸವಿಯಲಿದ್ದಾರೆ. ನಗರಸಭೆ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯ ಬಳಿ ಬಣ್ಣ ಬಣ್ಣಗಳ ಚಿತ್ತಾರದ ರಂಗೋಲಿ ಹಾಕುವುದರೊಂದಿಗೆ ಸಮಾನತೆ ಕಾರ್ಯಕ್ರಮದ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬೆಟಗೇರಿಯ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಮಂದಿರ ಟ್ರಸ್ಟ್ ಗೌರವಾಧ್ಯಕ್ಷರಾದ ಮಂಜುನಾಥ್ ತಳವಾರ್, ಹಾಲುಮತ ಸಮಾಜದ ಮಹಿಳಾ ಮುಖಂಡರಾದ ಚೆನ್ನಮ್ಮ ಹುಳಕಣ್ಣವರ್, ಕರ್ನಾಟಕ ರಾಜ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಎಂಟಿ ಮುಳಗುಂದ್, ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರಾದ ವೆಂಕಟೇಶ್ ಬೇಲೂರ್ ಕಾರ್ಯಕ್ರಮ ಯಶಸ್ವಿಗೆ ಶುಭ ಕೋರಿದರು. ಕರ್ನಾಟಕ ರಾಜ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘದ ಯುವ ಘಟಕ ಅಧ್ಯಕ್ಷ ಶಿರಾಜ್ ಲಕ್ಕುಂಡಿ, ಅಲ್ಪಸಂಖ್ಯಾತ ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷರಾದ ಸೋಫಿಯಾ ನದಾಫ್, ಎಸ್ಸಿ ಮಹಿಳಾ ಘಟಕದ ಅಧ್ಯಕ್ಷರಾದ ರೇಖಾ ಸಂತೋಷ್ ಹುಲ್ಲೂರ್, ಆಶಾ ಜುಲ್ಗುಡ್ಡ ಹಾಗೂ ಬಸವರಾಜ್, ಬೆಟಗೇರಿ ಭಾಗದ ವಾಲ್ಮೀಕಿ ಸಮಾಜದ ಮುಖಂಡರಾದ ನರಸಿಂಗಪ್ಪ ಗುಡಿಸಲ, ಹನುಮಂತ ತಳವಾರ್, ರಾಮಣ್ಣ ವಾಲ್ಮೀಕಿ, ನಿಂಗಪ್ಪ ತಳವಾರ್, ಬೆಳದಡಿ, ನಾಗಾವಿ, ಕಳಸಾಪುರ ಗ್ರಾಮಗಳ ಸಮಾನ ಮನಸ್ಕರು ಭಾಗವಹಿಸಿದ್ದರು. ಬೆಳದಡಿಯ ಬಂಜಾರ ಸಮುದಾಯದ ಮಹಿಳೆಯರು ಬಂಜಾರ ನೃತ್ಯ ಮಾಡಿ ಕಾರ್ಯಕ್ರಮದ ಕುರಿತು ಜಾಗೃತಿ ಮೂಡಿಸಿದರು.